ತಿಳಿಸ್ಕೊಟ್ಟಿದ್ದಾರೆ. ಅದೇ ತರ ನಮ್ಗೆ ಇನ್ನೊಂದು ವಿಶೇಷವಾದಂತಹ ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ನವೆಂಬರ್ 15ನೇ ತಾರೀಕು ಕುಮಾರಸ್ವಾಮಿ, ಶ್ರೀಯುತ ಕುಮಾರ್ ಸತ್ಯೇಂದ್ರ ಮೂರ್ತಿ ಅವರ ಹುಟ್ಟುಹಬ್ಬ ಆಚರಿಸಿ ಆಗಿದೆ. ಹಾಗಾಗಿ ನಮ್ಮ ಮಕ್ಕಳೆಲ್ಲ ಸರ್ಗೆ ವಿಶ್ನ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ.
ಕನ್ನಡದಲ್ಲಿ ಹೇಳ್ಬೇಕಲ್ವ ನಾವು? ಕನ್ನಡ ಮಾಸ ಅಲ್ಲ ಇದು. ನಾನು ಹೇಳ್ಕೊಡ್ತೀನಿ, ಹೇಳ್ತೀರಾ? ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ. ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ. ಅಲ್ವಾ? ಅವ್ರು ನಗ್ತಾ ಇರಲಿ. ಸತ್ಯೇಂದ್ರ ಮೂರ್ತಿ ಸರ್, ಜನ್ಮದಿನದ ಶುಭಾಶಯಗಳು. 100 ವರ್ಷಗಳು ನಮ್ಮ ಸಂಸ್ಥೆಯಿಂದಲೇ ಆಚರಣೆ ಮಾಡೋಕ್ಕೆ ಅವಕಾಶ ಆಗಲಿ.
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಎನ್ನುವಂತೆ ನಮ್ಮ ಹಳೆ ಕನ್ನಡ ಚಿತ್ರರಂಗದ ಕನ್ನಡ ಹಾಡಿನ ಮುಖಾಂತರ ಸತ್ಯೇಂದ್ರ ಸರ್ ಅವರಿಗೆ ಶುಭ ಹಾರೈಸಿದ್ದೀರಾ. ಅದೇ ತರ ನೀವು ಹೇಗೆ ನಿಮ್ಮ ಫ್ರೆಂಡ್ಸಿಗೆ ಶುಭ ಹಾರೈಸ್ತೀರೋ ಅದೇ ತರ ಶುಭ ಹಾರೈಸಿದ್ದೀರಾ. ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಈ ರೀತಿ ಪ್ರತಿ ವಸ್ತುವಿನಲ್ಲೂ ನಾವು ಒಂದು ಸಕಾರಾತ್ಮಕವಾಗಿ ನೋಡ್ಬೇಕು, ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ತಮ್ಮ ಭಾಷಣದ ಮೂಲಕ ತಿಳಿಸಿಕೊಟ್ಟಂತಹ ಶ್ರೀಮತಿ ಧನ್ಯ ಸತ್ಯೇಂದ್ರ ಮೂರ್ತಿ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮಕ್ಕಳ ಎಲ್ಲರೂ ನೀವೆಲ್ಲ ವಚನಗಳನ್ನ ಅಭ್ಯಾಸ ಮಾಡಿ, ಯಾವಾಗ ನಾವು ವಚನಗಳನ್ನ ಪ್ರಸ್ತುತಪಡಿಸ್ತೀವಿ ಅಂತ ಕಾಯ್ತಾ ಇದ್ದೀರಾ. ಈಗ ನಿಮ್ಮದೇ ಕಾರ್ಯಕ್ರಮ, ಒಬ್ಬೊಬ್ಬರಾಗಿ ಬಂದು ನೀವು ಕಲ್ತಿರುವಂತ ವಚನಗಳನ್ನ ವಾಚನ ಮಾಡಬೇಕು ಅಂತ ಕೇಳ್ಕೊತೀನಿ. ಮೊದಲನೇದಾಗಿ 7ನೇ ತರಗತಿ ವಿದ್ಯಾರ್ಥಿಗಳಿಂದ ಎಲ್ಲ ಮಾತಾಡಬಾರ್ದು, ಸೈಲೆಂಟ್ ಆಗಿರ್ಬೇಕು.
ಯಾರು ರಚನೆ ಹೇಳೋದು?
ಈ ವಚನ ವಾಚನ ಕಾರ್ಯಕ್ರಮವನ್ನು ನಾವು ನಮ್ಮ ಶಾಲೆಯ 7ನೇ ತರಗತಿ ವಿದ್ಯಾರ್ಥಿಗಳಿಂದ ಪ್ರಾರಂಭಿಸೋಣ. ನಿಮ್ಮ ಹಾಜರಾತಿ ಪ್ರಕಾರ
ನಾನು ನೋಡ್ತೀನಿ ಬಾ, ನಾನು ನೋಡ್ತೀನಿ ಬಾ. ಮಾತಾಡಬೇಡಿ, ಅಟೆಂಡೆನ್ಸ್ ಪ್ರಕಾರ ಓದು.
ಒಬ್ಬರೇ ಒಬ್ಬರೇ ವಿದ್ಯಾರ್ಥಿಗಳು ಬಂದು ತಾವು ಕಲಿತಿರೋಂಥ ವಚನವನ್ನ ವಾಚನ ಮಾಡಬೇಕು ಅಂತ ಕೇಳ್ಕೊತೀನಿ.
ಯಾರು ಸೈಲೆಂಟ್ ಆಗಿ ಕೂತಿರ್ತೀರೋ, ಯಾರು ಸೈಲೆಂಟ್ ಆಗಿ ಕೂತಿರ್ತೀರೋ ಅವ್ರಿಗೆ ಪ್ರೈಸ್ ಇದೆಪ್ಪ.
ಮೊದಲಿಗೆ ಅಮಿತ್ ವೈ, 7ನೇ ತರಗತಿ.
ಸೈಲೆಂಟ್ ಆಗಿ
ಯಾರು ಸೈಲೆಂಟ್ ಆಗಿರ್ತೀರೋ, ಚೆನ್ನಾಗಿ ವಚನನ ಹೇಳ್ತೀರೋ ಅವರೆಲ್ಲರಿಗೂ ಮೇಡಮ್ ಒಂದು ಸರ್ಪ್ರೈಸ್ ಇಟ್ಟಿದ್ದಾರೆ, ಪ್ರೈಸ್ ಕೊಡ್ತಾರೆ. ಹಂಗಾಗಿ ನೀವೆಲ್ಲ ಕಲ್ತಿರೋ ಅಂತ ವಚನಗಳನ್ನ ಯೋಚನೆ ಮಾಡ್ಕೊಂಡು ಮನ್ಸಲ್ಲೇ ಕಲ್ತ್ಕೋತಾ ಇರಿ. ನಿಮ್ಮ ಸರದಿ ಬಂದಾಗ ಬಂದು ವಾಚನನ ಮಾಡ್ಬೇಕು ಅಂತ ಕೇಳ್ತೀನಿ.
ಎಲ್ಲರೂ ಸ್ಟ್ರೈಟ್ ಆಗಿ
ಒಬ್ರಾದ್ಮೇಲೆ ಒಬ್ರು ಬರ್ತಾ ಇರ್ಲಿ.
ಮಕ್ಕಳೇ, ನೀವೆಲ್ಲ ಜಾಣ್ರಲ್ವಾ?
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಜಾಣ್ರ ಪೆದ್ರ? ಜಾಣ್ರು ಅಂದ್ರೆ ಎಷ್ಟು ಖುಷಿ ಆಗುತ್ತಲ್ವಾ? ಸೊ ನೀವು ಜಾಣ್ರಾಗ್ಬೇಕಾದ್ರೆ ಸ್ಟ್ರೈಟ್ ಆಗಿ ಕೂತ್ಕೋಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರೂ ಅಷ್ಟೇ. ಅದೇನೋ ಬನಿಯನ್ ಕಚ್ಚೋದು, ಬಟ್ಟೆ ಕಚ್ಚೋದು ಅವೆಲ್ಲ ಮಾಡಬಾರ್ದು. ನೀನು ಎಲ್ಲೋ ಶರ್ಟ್ ಈಗೇನು ವಚನ ಹೇಳ್ತಾರೆ ನಿನ್ನ ಹತ್ರ ಹೇಳಿಸ್ತೀನಿ, ನೀನ್ ಹೇಳ್ಬೇಕಾಗುತ್ತೆ, ಕೇಳ್ಬೇಕು ಕಿವಿ ಕೊಟ್ಟು. ಎಲ್ಲರೂ ಸ್ಟ್ರೈಟ್ ಆಗಿ ಕೂತ್ಕೋಬೇಕು. ಅವ್ರು ಏನ್ ವಚನ ಹೇಳ್ತಾರೆ ನೀವು ಕೇಳಿಸ್ಕೋಬೇಕು, ಗಲಾಟೆ ಮಾಡಬಾರ್ದು. ನಿಮ್ಗೆಲ್ಲ ನಾ ಪ್ರೈಸ್ ಕೊಡ್ತೀನಿ. ಯಾರು ಚೆನ್ನಾಗಿ ಸೈಲೆಂಟ್ ಆಗಿ ಕೊನೆ ತನಕ ಕೂತಿರ್ತೀರೋ ಅವ್ರಿಗೆಲ್ಲ ಪ್ರೈಸ್ ಇದೆ, ಓಕೆನಾ? ಮತ್ತೊಮ್ಮೆ ಹೇಳಲ್ಲ, ಸೈಲೆಂಟ್ ಆಗಿರ್ಬೇಕು. ಒಂದ್ ಪಿನ್ ಬಿದ್ರು ಶಬ್ದ ಕೇಳಿಸ್ಬೇಕು, ಆ ತರ ಸೈಲೆಂಟ್ ಆಗಿರ್ಬೇಕು.
ಸೆಂಟರ್ ನಿಲ್ಸಿ. ಹಾಂ, ಸೆಂಟರ್ ಇನ್ನೊಂದು ಸ್ವಲ್ಪ ಸ್ಪೀಕರ್ ಈ ಕಡೆ.
ಈಗ ಯಾರು ಮಾತಾಡ್ತಿದ್ರಿ ಅಂತ ನಾನು ನೋಡ್ಕೋತೀನಿ.
ಅಲ್ಲೆಲ್ಲ ಸಾಕು ಸಾಕು.
ಅವರಿಗೆ ಸಿಹಿನೂ ಇರಲ್ಲ, ರೈಟಿಂಗ್ ಪ್ಯಾಡು.